ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಮಹಾದೇವ್ಯೇ ನಮಃ. ಅವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದ ಭವಂ ಭವಾನಿ ಸಹಿತಂ ನಮಾಮಿ. ಆವಾಹಿತ ದೇವತಾಭ್ಯೋ ನಮಃ. ಮಂಗಳ ನೀರಾಜಾಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ, ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ. ಹರ್ನಿಷಮಯಿ ದಾಸೋಮಿತಿ ಮಾಮತ್ವ ಕ್ಷಮಸ್ವ ಪರಮೇಶ್ವರಿ ಮನೋರಥಾನ್ ಪ್ರಾರ್ಥಯಾಮಿ ನಮಸ್ಕರೋಮಿ. ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಃ ಸುಪ್ರೀತಾ ಸುಪ್ರಸನ್ನ ವರದಾ ಭವತು.
ಏನಣ್ಣ ಇಲ್ಲಿ ಬರ್ರಿ ಬೇಗ. ರೇಷ್ಮೆ ಫಾರ್ಮ್ ಹೌಸ್ ಗುರುಗಳೇ, ಒಂಚೂರು ಈ ಕಡೆ ಬರ್ರಿ. ಹಿಂದ್ ನೋಡಿ.
ಅರೆ ಇಟ್ಕೊಳ್ಳೋಣ ಒಂಚೂರು ನಗಣ.
ಈ ಕಡೆ ಬನ್ನಿ.
ಈ ಕಡೆ ಈ ಕಡೆ ಚೂರು ಹಿಂದಕ್ಕೆ.
ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ
ಆ
ಈ ಕಡೆ ನೋಡಿ
ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ನಗರಿ ನಗರಿ.
ಈ ಕಡೆ ನೋಡಿ ಎಲ್ಲ.
ಅಣ್ಣ, ನಗರಿ ನಗರಿ ಒಂದ್ ಸ್ವಲ್ಪ.
ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರಿಯುಗಂ ಸ್ಮರಾಮಿ. ಅಯಂ ಮುಹೂರ್ತ. ಅಂಬ ಪ್ರಸೀದ ಪ್ರಸೀದ ಮಾತಾ ಪ್ರಸೀದ ವೈಷ್ಣವೀ ಚರಾಚರಸ್ಯ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಅಕಲ್ಲಲ್ಲ. ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ನಡೀತಾ ಇರ್ತಕ್ಕಂಥ ಭೂಮಿ ಪೂಜೆ ಕಾರ್ಯಕ್ರಮ ಅತಿ ತುರ್ತಾಗಿ ಅಂದರೆ ಇವತ್ತು ಟ್ರೆಜರಿಗೆ ಲಾಸ್ಟ್ ಡೇಟ್, ಅಲ್ಲಿ ಕಮಿಟ್ಮೆಂಟ್ ಆಗಬೇಕು. ಆ ದೃಷ್ಟಿಯಿಂದ ಇವತ್ತು ಅತಿ ತುರ್ತಾಗಿ ನಾವು ಅಸೆಂಬ್ಲಿಗೆ ಹೋಗಿದ್ರಿಂದ ಇರಲಿಲ್ಲ, ಅದಕ್ಕೆ ಇಟ್ಟಿದ್ದಾರೆ. ಹಿಂದುಳಿದ ವರ್ಗದ ಇಲಾಖೆಯಿಂದ ಮತ್ತು ಕಾಲೇಜಿನ ಹೆಚ್ಚುವರಿ ಕಟ್ಟಡ, ಇವೆರಡು ಕಟ್ಟಡಗಳ ಸುಮಾರು 4-5 ಕೋಟಿ ರೂಪಾಯಿನ ಕೆಲಸನ ಇವತ್ತು ಭೂಮಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇದನ್ನ ಇವತ್ತು ಕಟ್ತಕ್ಕಂಥ ಜವಾಬ್ದಾರಿಯನ್ನು ಕರ್ನಾಟಕ ಗೃಹ ಮಂಡಳಿ ಮಾಡ್ತಾ ಇದೆ. ಉತ್ತಮವಾದಂಥ ಕಟ್ಟಡವನ್ನು ಕಟ್ಟಬೇಕು ಅಂತಕ್ಕಂಥದ್ದು ಎಲ್ಲರ ಆಶಯ. ಪಾಲಿಟೆಕ್ನಿಕ್ಕನ್ನು ಯಾವ ರೀತಿ ಕಟ್ಟಿದಾರೋ ಅದೇ ರೀತಿ ಉತ್ತಮವಾದ ಕಟ್ಟಡ ಕಟ್ಟಲಿ ಅಂತ ಆಯೋಜನೆಗೊಂಡಿರ್ತಕ್ಕಂಥ, ನಾವು ಈ ಥರ ಸಮಾರಂಭ ಆಗತ್ತೆ ಅಂತ ಗೊತ್ತಿಲ್ಲ. ನಾನು ಇವತ್ತಲ್ಲಿ ಕೂರಕ್ಕಾಗಲಿಲ್ಲ ಆಫೀಸ್ನಲ್ಲಿ, ನಮ್ಮ ಜನ ಎಲ್ಲ ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ. ಇಲ್ಲೇ ಕಾರ್ಯಕ್ರಮ, ಇಲ್ಲೇ ನಿಮ್ಮ ಕಷ್ಟ ಸುಖ ಎಲ್ಲ ಇವತ್ತು ಇಲ್ಲೇ ಮಾಡೋಣ. ಇಲ್ಲೇ ಶಾಮಿಯಾನದಡಿ ಕೂತ್ಕೊಂಡು ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಇಲ್ಲೇ ಕೇಳ್ತೀನಿ. ನಮ್ಮ ಶಾಲಾ ಕಾಲೇಜಿನ ಮಕ್ಕಳು ಬಂದಿದ್ದಾರೆ. ಇವತ್ತು ಮಾಧ್ಯಮದ ಸ್ನೇಹಿತರಿದ್ದಾರೆ, ನಮ್ಮೆಲ್ಲ ಮುಖಂಡರುಗಳಿದ್ದಾರೆ. ಮುಖಂಡರುಗಳು ಶ್ರೀನಿವಾಸ್ ಅವರು, ಜಯಣ್ಣವರು, ನಮ್ಮ ಜಾಜೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಯಜಮಾನರು ಮತ್ತು ನಮ್ಮ ಜಿಲ್ಲಾ ಒಂದು ಸಮಿತಿ ಎಂತ ಸಮಿತಿ ದಿಶಾ ಸಮಿತಿಯ ಸದಸ್ಯರಾದಂಥ ಮಂಜುಳಾಬಾಯಿ ಚಂದ್ರನಾಯಕ್ರವರು, ನಮ್ಮ ಕಾಲೇಜ್ ಪ್ರಿನ್ಸಿಪಾಲ್ರು, ನಮ್ಮ ಹಿಂದುಳಿದ ವರ್ಗದ ಇಲಾಖೆಯ ಜಿಲ್ಲಾಧಿಕಾರಿಗಳಾದ ಕುಮಾರ್ ಅವರು ಮತ್ತು ತಾಲೂಕು ಅಧಿಕಾರಿಗಳಾದಂಥ ಯಶೋದಮ್ಮ ಇಲ್ಲಿ ಅವರು ಅಲ್ಲಿದ್ದಾರೆ. ಎಲ್ಲ ಅಧಿಕಾರಿಗಳು, ನಮ್ಮ AW ಅವರಾದಂಥ KHBಯ ಪ್ರಮೋದ್ ಅವರು ಮತ್ತು ನಮ್ಮ ಶೇಖರಣ್ಣವರು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು. ಗ್ಯಾರಂಟಿ ಸಮಿತಿದೇ ಆಗೋತು ಈ ವಾರೆಲ್ಲ ಅದು ವಿಧಾನಸಭೆ. ನಮ್ಮ ಗಿರಿಯಪ್ಪನವರು, ನಮ್ಮ ಉಮೇಶ್ ಅವರು, ಅಜ್ಜಪ್ಪನವರು ಎಲ್ಲರೂ ಬಂದಿದ್ದೀರಿ, ಜವನಪ್ಪನವರು, ಎಲ್ಲ ಮುಖಂಡರುಗಳು ಇಲ್ಲಿ ಇದ್ದೀರಿ. ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಾವು 21ರವರೆಗೂ ಅಸೆಂಬ್ಲಿ ಮುಗಿಯುತ್ತೆ. ಅದಾದ ಮೇಲೆ ಪ್ರತಿ ಗ್ರಾಮಕ್ಕೆ ನಾನು ಭೇಟಿ ಕೊಡ್ತಾ ಇದ್ದೇನೆ. 21ನೇ ತಾರೀಕಿನಿಂದ ಒಂದು ತಿಂಗಳು ಸತತವಾಗಿ ಈ ತಾಲೂಕಿಗೆ ನಾವೇನು ಅನುದಾನ ತಂದಿದ್ದೀವಿ, ಅನುದಾನಗಳ ಭೂಮಿ ಪೂಜೆ ಮಾಡೋದ್ರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳನ್ನು ಏನೇನು ಈ ಗ್ರಾಮೀಣ ಪ್ರದೇಶದಲ್ಲಿ ಅವಶ್ಯಕತೆ ಇದೆ ಅಂತಕ್ಕಂಥ ವಿಚಾರಗಳನ್ನು ತಿಳಿಲಿಕ್ಕೆ ಒಂದು ಕಾರ್ಯಕ್ರಮದ ಪಟ್ಟಿಯನ್ನ ಮಾಡಿ ಎಲ್ಲ ಗ್ರಾಮಗಳಲ್ಲಿ ಏನೇನು ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥ ವಿಚಾರವನ್ನ ತಿಳಿಲಿಕ್ಕೆ ಮತ್ತು ತಂದಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳ ಪೂಜೆಯನ್ನು ಒಂದು ದಿವಸಕ್ಕೆ ಒಂದು ಗ್ರಾಮ ಪಂಚಾಯತಿ ಆಗುತ್ತೋ ಎರಡು ಗ್ರಾಮ ಪಂಚಾಯತಿ ಆಗುತ್ತೋ ಗೊತ್ತಿಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಾನು ನಮ್ಮ ಮುಖಂಡರುಗಳಿಗೆ, ನಮ್ಮ ಸಾರ್ವಜನಿಕ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಆಂದೋಲನದ ರೂಪದಲ್ಲೇ ಮಾಡ್ತೇನೆ. ಇವತ್ತು ಬಹಳ ಜನ ಬಹಳ ಟೀಕೆ ಮಾಡ್ತಾರೆ, ಅರಸೀಕೆರೆಗೆ ಎಷ್ಟು ಕೋಟಿ ಬಂದಿದೆ ಅದು ಮುಖ್ಯ ಅಲ್ಲ, ಅಭಿವೃದ್ಧಿ ಕೆಲಸಗಳಾಗಬೇಕು. ಅಭಿವೃದ್ಧಿ ಕೆಲಸಗಳನ್ನ ಪೂಜೆ ಮಾಡೋದ್ರ ಜೊತೆಗೆ ಜನಗಳ ಎಲ್ಲ ರೀತಿಯ ಸ್ಪಂದನೆಯನ್ನು ಮಾಡ್ತಕ್ಕಂಥ ರೀತಿನಲ್ಲಿ ಕಾರ್ಯಕ್ರಮವನ್ನ ನಮ್ಮೆಲ್ಲ ತಾಲೂಕಿನ ನಾಮನಿರ್ದೇಶಿತ ಸದಸ್ಯರುಗಳು, ನಮ್ಮೆಲ್ಲ ಮುಖಂಡರುಗಳು, ಸಾರ್ವಜನಿಕರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳು ಎಲ್ಲರ ಜೊತೆನಲ್ಲಿ ಒಂದು ದೊಡ್ಡ ಆ ಪ್ರವಾಸವನ್ನ ನಾವು ಕೈಗೊಳ್ತಕ್ಕಂಥವ್ರಿದ್ದೀವಿ. ಅದರ ಮಾಹಿತಿಯನ್ನ ಇನ್ನು ಕೆಲವೇ ದಿವಸದಲ್ಲಿ ಬಿಡುಗಡೆ ಮಾಡ್ತೀವಿ. ಅವತ್ತು ಯಾವ್ಯಾವ ಊರಿನಲ್ಲಿ ಏನೇನು ಪೂಜೆ ಮಾಡ್ತೀವಿ, ಏನೇನು ಕೆಲಸ ನಾವು ಮಂಜೂರಾತಿ ತಂದಿದ್ದೀವಿ ಅಂತಕ್ಕಂಥದ್ದನ್ನ ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅಲ್ಲಿಯವರೆಗೆ ನಾನು ಈ ಕಾರ್ಯಕ್ರಮ ಇವತ್ತು ಹಿಂದುಳಿದ ವರ್ಗದ ಇಲಾಖೆ, ಇಲ್ಲಿ ಈ ಒಂದು ಜಾಗ ಬೇರೆಯವರು ಕಬಳಿಸ್ಲಿಕ್ಕೆ ಹೊಂಟಿದ್ರು, ನಾವು ಅದನ್ನು ಬಿಡದಲೇನೆ ಹಿಂದುಳಿದ ವರ್ಗದ ಇಲಾಖೆಗೆ 5 ಎಕರೆಯನ್ನ ಇವತ್ತು ಸರ್ಕಾರದಿಂದ ಬದಲಾವಣೆ ಮಾಡಿಸಿದ್ದೀವಿ. ಹಿಂದುಳಿದ ವರ್ಗ ಇಲಾಖೆ, ರೇಷ್ಮೆ ಇಲಾಖೆಯಿಂದ. ರೇಷ್ಮೆ ಇಲಾಖೆ ಇವತ್ತು ಆ ಒಂದು ಕೃಷಿ ಏನಿತ್ತು ಅದರ ಮಹತ್ವವನ್ನ ಕಳ್ಕೊಂಡ ಮೇಲೆ ಇಲ್ಲೇನು ಬಹಳ ಮಟ್ಟಿಗೆ ಜಾಗವನ್ನ ಅಕ್ವೈರ್ ಮಾಡಿದ್ರು, ಆ ಜಾಗ ಬಹಳ ಒಳ್ಳೇದಾಯ್ತು. ಅವತ್ತು ಅಕ್ವೈರ್ ಮಾಡಿದ್ದು ಇವತ್ತು ನಮಗೆ ಈ ಜಾಗವನ್ನ ಹಿಡಿಲಿಕ್ಕೆ ಬಹಳ ಒಳ್ಳೇದಾಯ್ತು. ಫಸ್ಟ್ ಗ್ರೇಡ್ ಕಾಲೇಜಿಗೆ, ಪಾಲಿಟೆಕ್ನಿಕ್ಗೆ ಮತ್ತು 5 ಎಕರೆಯನ್ನ ಹಿಂದುಳಿದ ವರ್ಗದ ಇಲಾಖೆಗೆ ಯಾಕೆ ಕೊಟ್ಟಿದ್ದೀವಿ ಅಂದ್ರೆ, BCM hostel ಎಲ್ಲ ಜನಾಂಗದ ಎಲ್ಲ ಜನ ವಾಸ ಮಾಡ್ತಕ್ಕಂಥ, ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಒಂದು ಸ್ಥಳ ಆಗ್ಬೇಕು. ಇದೊಂದು ವಿದ್ಯಾ ಕೇಂದ್ರ ಆಗ್ಬೇಕು. ಪಾಲಿಟೆಕ್ನಿಕ್ಕು, ಆ ಕಡೆ ಫಸ್ಟ್ ಗ್ರೇಡ್ ಕಾಲೇಜು, ಇಲ್ಲಿ ಹಾಸ್ಟೆಲ್ಗಳು. ಹಾಸ್ಟೆಲ್ಗಳನ್ನ ಈಗ ಇಲ್ಲಿ BCM ಇಲಾಖೆ ವತಿಯಿಂದ ಒಂದು ಹಾಸ್ಟೆಲ್ನ ತೆರೀತಾ ಇದ್ದೀವಿ. ಕೋಟ್ಯಾಂತರ ರೂಪಾಯಿ ಹಣವನ್ನು ಹಾಕಿ ಹಾಸ್ಟೆಲ್ ಕಟ್ತಾ ಇದ್ದಾರೆ. ನಮ್ಮ ಅರಸೀಕೆರೆನಲ್ಲಿ ತಾಲೂಕಿನಲ್ಲಿ ವಸತಿ ಇಲಾಖೆಯ ವಸತಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥವರ ಸಂಖ್ಯೆ ಜಾಸ್ತಿ ಆಗ್ಬೇಕು. 6 ಮೊರಾರ್ಜಿ ದೇಸಾಯಿ ಶಾಲೆಗಳನ್ನ ಒಂದು ಕಡೆ ಆದ್ರೆ, ಹಾಸ್ಟೆಲ್ಗಳಲ್ಲಿ ನಿಮ್ಮ ಇಲಾಖೆಯಲ್ಲಿ ಎಷ್ಟಿದೆ ಇವರ ವಿದ್ಯಾರ್ಥಿಗಳ ಸಂಖ್ಯೆ? ನಮ್ಮ ಅರಸೀಕೆರೆ ತಾಲೂಕಲ್ಲಿ 1,000 ಮಕ್ಕಳು BCM ಇಲಾಖೆಯಿಂದ SC ST ಹೊರತುಪಡಿಸಿ ಇದು ಇಲ್ಲಿ ಈ ತರ ಈ ಜಾಗವನ್ನ ಕಟ್ಟಿ ಒಂದು ಹಾಸ್ಟೆಲ್ ತೆರೆದ್ರೆ ಮುಂದುವರಿಸಿದಕ್ಕೆ ಇನ್ನೆರಡು ಹಾಸ್ಟೆಲ್ ಬರ್ತವೆ ಇಲ್ಲಿ. ಅದಕ್ಕೋಸ್ಕರ ಇಷ್ಟು ಜಾಗನ ವಿಶಾಲವಾಗಿ ಒಂದ್ ಕಡೆಯಿಂದ ಬಿಟ್ಕೊಂಡು ಬಿಟ್ಕೊಂಡು ಬರ್ತಾ ಇರುತ್ತೆ. ಇವನ್ನ ಹಳೆವನ್ನೆಲ್ಲ ಡೆಮಾಲಿಷ್ ಮಾಡ್ಬೇಕಾಗತ್ತೆ, ಅವನ್ನೇನು ಮಾಡೋಕ್ಕಾಗೋದಿಲ್ಲ. ಅವನ್ನ ಹೊಡೆದಾಕಿ ಹೊಸ ಹಾಸ್ಟೆಲ್ಗಳನ್ನ ಸಂಪೂರ್ಣವಾಗಿ ಇಲ್ಲೊಂದು ವಿದ್ಯಾರ್ಥಿ ನಿಲಯಗಳ ರೂಪದಲ್ಲಿ ನಮಗೆ ಮಂಜೂರಾತಿ ಇರ್ತಕ್ಕಂಥದ್ದು 1,000, 700, 980. ನಾವೊಂದು 100 200 ಜಾಸ್ತಿ, ಒಂದು 200 ಜನಕ್ಕೆ ಊಟ ಜಾಸ್ತಿ ಹಾಕಿಸ್ತಾ ಇದ್ವಿ. ನಮ್ಮ ಅಡವಿ ಇದು ನಮ್ಮ ಕಾಳೆನಹಳ್ಳಿ ಹಟ್ಟಿ ಹೆಣ್ಮಗಳು ಇಲ್ಲೇ ಇಟ್ಕೊಂಡಿದ್ದೀವಿ ಭಾಳ ವರ್ಷದಿಂದ. ನೀನು ಇರಮ್ಮ, ನೀನು ಸ್ವಲ್ಪ ಬುದ್ಧಿವಂತಿಕೆ ಇದೆಯಾ ಅಂತ ಹೇಳಿ ನಮ್ಮ ಅವರ ಮಲ್ಲಿಕಣ್ಣನ ಮಗಳು ಅವರು, ಇರಮ್ಮ ನೀನು ಯಾರು ಟ್ರಾನ್ಸ್ಫರ್ ಎಲ್ಲೆಲ್ಲಿಗೋ ಮಾಡಿ ಎಲ್ಲಿಗೂ ಹೋಗಬೇಡ, ನೀನು ಇಲ್ಲೇ ಇರಮ್ಮ ಅಂತ ಹೇಳಿ ಪ್ರಮೋಷನ್ ಕೊಡಿಸಿ ಇಲ್ಲೇ ಇಟ್ಕೊಂಡಿದ್ವಿ. ಎಲ್ಲರನ್ನು ಚೆನ್ನಾಗಿ ಅಚ್ಚುಕಟ್ಟಾಗಿ ಮಕ್ಕಳನ್ನ ನೋಡ್ಕತ್ತಾರೆ. ನಾವು ನೋಡ್ಕೊಳೋರ್ನ ನಾವು ಹೇಳ್ಬೇಕು. ಎಷ್ಟು ಅಚ್ಚುಕಟ್ಟಾಗಿ ನಾನು ಹಾಸ್ಟೆಲ್ ಚೆಕ್ ಮಾಡಿದಾಗ ಎಷ್ಟು ಮಕ್ಕಳಿಗೆ ಎಷ್ಟು ಕ್ಲೀನಾಗಿ ಊಟ ಬಡಿಸ್ತಾರೆ, ಎಷ್ಟು ಇದು ಮಾಡ್ತಾ ಇದ್ದಾರೆ. ಇವತ್ತು ಒಂದು ಕಂಪ್ಲೇಂಟ್ ಇಲ್ಲ ಹಾಸ್ಟೆಲ್ಗಳಲ್ಲಿ. ಆ ರೀತಿ ಹಾಸ್ಟೆಲ್ಗಳನ್ನ 1,000 ಮಕ್ಕಳನ್ನ ಇವತ್ತು ಈ ಅರಸೀಕೆರೆ ತಾಲೂಕಿನಲ್ಲಿ ವಸತಿ ಸೌಕರ್ಯವನ್ನು ಕೊಟ್ಟು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥದ್ದು. ಇನ್ನು ಮೊರಾರ್ಜಿ ದೇಸಾಯಿ ಶಾಲೆನಲ್ಲಿ ಬಿಡಿ, ಅದು ನಾವು ಕರ್ನಾಟಕ ರಾಜ್ಯದಲ್ಲೇ ಮೊದಲನೇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಲ್ಲೂ ಸಂಖ್ಯೆ ಕಡಿಮೆ ಇದೆ. ಆದರೂ ನಾನು ಅದಕ್ಕೆ ಏನೇನೋ ಮಾಡಿ ಊಟ ಹಾಕ್ಸಿ, ಯಾವ ಸಮಾಜದ ಮಕ್ಕಳು ಬರೋದಿಲ್ಲ ಆ ಸಮಾಜದ ಮಕ್ಕಳನ್ನ ಅಲ್ಲಿ ವರ್ಗಾವಣೆ ಮಾಡಿ ಏನೇನೋ ಮಾಡಿ ಅಲ್ಲೂ ಬಹಳ ಮಕ್ಕಳು ಇವತ್ತು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಇನ್ನೂ ಒಂದು 2,000 ಮಕ್ಕಳು ಈ ಕಾಲೇಜಿಗೆ ನಮಗೆ ಸ್ಟ್ರೆಂತ್ ಕಡಿಮೆ ಆಗಿದೆ.
200 ಮಕ್ಕಳೇನೋ ಇದ್ದಾರೆ ಅಂತ ನಮ್ಮ ಪ್ರಿನ್ಸಿಪಾಲ್. ಒಂದು 300-400 ಮಕ್ಕಳು ಬರಬೇಕು. 300-400 ಮಕ್ಕಳು ಬರಬೇಕು ಅಂದ್ರೆ ಒಂದು ಕಾಲೇಜಿಗೋಸ್ಕರನೇ ಒಂದು ಹೈಟೆಕ್ ಹಾಸ್ಟ್ಲು ಇಲಾಖೆಯಿಂದ ಫ್ರೀ ಊಟ, ಫ್ರೀ ಇದನ್ನ ಕೊಡ್ತೀವಿ ಸೌಕರ್ಯನ ಅಂದ್ರೆ ಮಕ್ಕಳು ಬರ್ತಾರೆ. ಅದಕ್ಕೋಸ್ಕರ ಆ ಕೆಲಸನ ನಾವು ಮಾಡ್ಬೇಕಾಗುತ್ತೆ. ಅದನ್ನು ಮಾಡಿ ಅದಕ್ಕೋಸ್ಕರನೇ ಇಷ್ಟು ಜಾಗನ ಬಹಳ ವಾದ ಮಾಡಿದ್ರು ಅಲ್ಲಿ ಕ್ಯಾಬಿನೆಟ್ಟಲ್ಲಿ. ಅದು ಆಗ್ಬೇಕಾದ್ರೆ ಬಹಳ ಮಟ್ಟಿಗೆ ವಾದ ಮಾಡಿದ್ರು, ಇದಿಷ್ಟು 5 ಎಕರೆ ಯಾಕೆ ಬೇಕು, ಏನು ಕಟ್ತೀರ ಹಾಸ್ಟ್ಲು, ಒಂದು ಎಕರೆ ಆದ್ರೆ ಆಗ್ತಲ್ವಾ ಅಂತ. ನಾನು ಹೇಳಿದೆ, ಅರಸೀಕೆರೆ ವಿದ್ಯಾಭ್ಯಾಸದ ವಿದ್ಯಾಕ್ಷೇತ್ರದ ಭವಿಷ್ಯ ಅಲ್ಲಿ ನಿರ್ಧಾರ ಆಗುತ್ತೆ. ಆ ಕಡೆ ಮಕ್ಕಳಲ್ಲಿ ಇಂಜಿನಿಯರಿಂಗ್ ಕಾಲೇಜು, ಈ ಕಡೆ ನಾವು ಎಲ್ಲ ವಿದ್ಯಾರ್ಥಿ ನಿಲಯಗಳನ್ನ ಕಟ್ಟಿದ್ದೀವಿ. ಆ ಕಟ್ಟಿರ್ತಕ್ಕಂಥ ಕಾಲೇಜುಗಳಿಗೆ ಮಕ್ಕಳನ್ನ ನಾವು ಒದಗಿಸ್ಬೇಕಾದ್ರೆ ನಮಗೆ ವಿದ್ಯಾರ್ಥಿ ನಿಲಯಗಳು ಬೇಕು, ಹಾಸ್ಟೆಲ್ಗಳು ಬೇಕು. ಹಾಸ್ಟೆಲ್ಗಳನ್ನು ಕಟ್ಟಲಿಕ್ಕೆ ನಮಗೆ ಇಷ್ಟು ಜಾಗ ಬೇಕು, ಬೇಕೇ ಬೇಕು ಅಂತೇಳಿ ಹಠ ಹಿಡಿದು 5 ಎಕರೆ ಭೂಮಿಯನ್ನು ರಿಸರ್ವ್ ಮಾಡಿಸಿದ್ವಿ. ವಿದ್ಯಾ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರ ಬೆಳವಣಿಗೆ ಆಗಬೇಕು, ಬಡ ಮಕ್ಕಳು ಯಾವುದೇ ಪೋಷಕ ವರ್ಗದವರಿಗೆ ಸಂಕಷ್ಟವನ್ನು ಕೊಡದ ರೀತಿಯಲ್ಲಿ, ಆರ್ಥಿಕ ಹೊರೆಯನ್ನು ಕೊಡದ ರೀತಿಯಲ್ಲಿ ಅವರು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಪಾಲಿಟೆಕ್ನಿಕ್ ಹೆಚ್ಚಿಗೆ ಮಕ್ಕಳು ಬರಬೇಕು, ಹೊರಗಡೆಯಿಂದ ಎಲ್ಲ ಬರಬೇಕು ಅಂತಂದ್ರೆ ಇಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಇರಬೇಕು. ವಿದ್ಯಾರ್ಥಿ ನಿಲಯದ ಸೌಕರ್ಯ ಇದ್ರೆ ಎಲ್ಲಿಂದಲಾರು ಬೇಕಾದ್ರೂ ಬರ್ತಾರೆ, ಮಕ್ಕಳು ಓದ್ತಾರೆ, ಕಷ್ಟಪಟ್ಟು ಓದ್ತಾರೆ. ಪಾಲಿಟೆಕ್ನಿಕ್ ಅಲ್ಲಿ ಇವತ್ತು ಟೆಕ್ನಿಕಲ್ ಸೈಡ್ನಲ್ಲಿ BA, BCom ಇಂಥವುಗಳನ್ನ ಮಾಡಿದ್ರೆ ಕೆಲಸ ನೌಕರಿ ಸಿಕ್ಕೋದಿಲ್ಲ. ಇವತ್ತು ನರ್ಸ್ ಕಾಲೇಜ್ ಒಂದು ಬೇಕು, ಅದರ ಉದ್ದೇಶನೂ ನನಗಿದೆ. ನರ್ಸ್ ಕಾಲೇಜನ್ನು ತಂದು ನರ್ಸ್ ಕಾಲೇಜಿನ ಹಾಸ್ಟೆಲ್ನು ಇಲ್ಲೇ ಹಾಕಿ ಅದನ್ನು ಒಂದು ಮಾಡಿದ್ರೆ ಇವತ್ತು ನರ್ಸನ್ನ ಓದಿ ಬೆಂಗಳೂರಿಗೆ ಸರ್ಟಿಫಿಕೇಟ್ ತಗೊಂಡು ಹೋದ್ರು ಅಂದ್ರೆ 15,000ರಿಂದ 25,000 ರೂಪಾಯಿ ಸಂಬಳ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಕೈಲಿದ್ರು ಸಾಕು, ಕೆಲಸ ಹುಡಿಕೊಂಡು ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಮೊನ್ನೆ 50 ಆ ಕಡೆ ಭಾಗದ ಕರ್ನಾಟಕಕ್ಕೆ ಬಂದು ಕ್ಯಾಂಪ್ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಕ್ಯಾಂಪ್ನಲ್ಲಿ ಬಂದು ಇಷ್ಟು ಜನ ನಮಗೆ ನರ್ಸ್ಗಳು ಅವಶ್ಯಕತೆ ಇದೆ ಹೊರದೇಶಕ್ಕೆ ಅಂತೇಳಿ ಸೆಲೆಕ್ಟ್ ಮಾಡಿದ್ದಾರೆ. ಈಗ ನಾವು ಎಲ್ಲಿ ಯಾವುದ್ರಲ್ಲಿ ಕೆಲಸ ಸಿಗುತ್ತೆ ಅದನ್ನ ಹುಡಿಕೊಂಡು ಹೋಗಿಕ್ಕೆ ಆ ತರದ ವಿದ್ಯಾಭ್ಯಾಸವನ್ನು ನಾವು ಮಾಡಿಸ್ಬೇಕು, ಆ ತರದ ಕೋರ್ಸ್ಗಳನ್ನ ನಾವು ಓದಿಸ್ಬೇಕು. ಅವಶ್ಯಕತೆ ಪ್ರಪಂಚದಲ್ಲಿ ಆಗಲಿ, ರಾಜ್ಯದಲ್ಲಾಗ್ಲಿ, ದೇಶದಲ್ಲಾಗ್ಲಿ ಯಾವ ಕೋರ್ಸ್ಗಳಿಗೆ ಯಾವುದನ್ನ ಓದ್ರೆ ಕೆಲಸ ಫ್ರೀಯಾಗಿ ಸಿಗುತ್ತೆ ಅಂತಕ್ಕಂಥದ್ದು ಗೊತ್ತಾದ್ರೆ ಆ ಕೋರ್ಸ್ಗಳನ್ನ ನಾವು ಓದ್ಬೇಕು. ಆ ಕೋರ್ಸ್ಗಳನ್ನ ಓದಿ ಇನ್ನ ಎಲ್ಲ ರೀತಿಯ ಸೌಕರ್ಯಗಳನ್ನು ಒದಗಿಸಿಕೊಟ್ಟಾಗ ಅವ್ರು ಮಾಡ್ತಾರೆ. ಅದನ್ನು ಒಂದು ಇದಿದೆ, ನರ್ಸ್ ಕಾಲೇಜನ್ನು ಇಲ್ಲಿ ಹಾಕಿ, ನಾವು ಒಂದು ಹಾಸ್ಟೆಲ್ ಇಲ್ಲಿ ಹಾಕಿ ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಬೇಕು ನಮ್ಮ ಗೌರ್ಮೆಂಟ್ ಆಸ್ಪತ್ರೆಗೆ. ಅದಕ್ಕೆ ಉತ್ತೇಜನ ಕೊಡತಕ್ಕಂಥ ರೀತಿಯಲ್ಲಿ ಇವತ್ತು ಆಧುನಿಕವಾದಂಥ ಎಕ್ವಿಪ್ಮೆಂಟ್ಸ್ ಬರ್ತಾ ಇದೆ. ಆ ಎಕ್ವಿಪ್ಮೆಂಟ್ಸ್ ಅನ್ನ ತಂದ್ರೆ ಆ ನರ್ಸ್ ಮಾಡ್ತಕ್ಕಂಥ, ನರ್ಸ್ ಕೆಲಸವನ್ನು ಓದ್ತಕ್ಕಂಥವ್ರಿಗೆ ಅದ್ರ ಬಗ್ಗೆ ವಿದ್ಯಾರ್ಹತೆಯನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ವಿದ್ಯಾರ್ಹತೆಯನ್ನ ತಿಳ್ಕೊಂಡಾಗ ಅವರೆಲ್ಲರೂ ಹೋಗಿ ಬೆಂಗಳೂರಿನಂತ ಮಹಾನಗರದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂತ ಕೋರ್ಸ್ಗಳನ್ನು ನಾವು ಕೊಡಿಸ್ಬೇಕು, ಅಂತ ಒಂದು ವ್ಯವಸ್ಥೆಯನ್ನ ನಾವು ಮಾಡಬೇಕು. ಆ ರೀತಿಯ ಟೆಕ್ನಾಲಜಿ ಮಿಷಿನ್ಗಳನ್ನೆಲ್ಲ ಈಗ ಸದ್ಯದಲ್ಲೇ ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ ಅರಸೀಕೆರೆಗೆ. ಇದನ್ನ ಬಂದು ನಮ್ಗೆ ಏನೇನು ಆಧುನಿಕವಾದಂಥ ಟೆಕ್ನಾಲಜಿ ಮಿಷನ್ಗಳು ಬೇಕು, ಅದಕ್ಕೆಲ್ಲ ಸುಮಾರು 2, 3.5, 4 ಕೋಟಿ ರೂಪಾಯಿ ಹಣವನ್ನು ಒದಗಿಸಿದ್ದಾರೆ. ಅದನ್ನು ಒಂದು ದಿವಸ ಕರೆದು ಅರಸೀಕೆರೆನಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಎಲ್ಲ ರೀತಿಯ ಆಧುನಿಕವಾಗಿರ್ತಕ್ಕಂಥ ಮಿಷನರೀಸ್ಗಳನ್ನ ಹಾಕ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಈ ರೀತಿ ದೃಷ್ಟಿಯಿಂದ ಇವತ್ತು ಇಲ್ಲಿ ಈ ಸ್ಥಳವನ್ನ ಕಾಯ್ದಿರಿಸಿ, ಈ ಸ್ಥಳದಲ್ಲಿ NHI road ಒಂದ್ ಕಡೆ ಹೋಗುತ್ತೆ, ಅರಸೀಕೆರೆ ಬೆಳ್ಕೊಂಡು ಬರಲಿಕ್ಕೆ ಇದು ಒಂದು ಉತ್ತಮವಾದಂತ ಪ್ರದೇಶ ಆಗಿದೆ. ಇದು ಉನ್ನತವಾಗಿ ಬೆಳ್ಕೊಂಡು ಹೋಗ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ 5 ಎಕರೆ ಭೂಮಿಯನ್ನು ಇಲ್ಲಿ ಇವತ್ತು ಹಸ್ತಾಂತರ ರೇಷ್ಮೆ ಇಲಾಖೆ.